ನಮಸ್ತೆ. ನಾವು ಶಿಲ್ಲಾನ್ ಡೇಟು ಗಡ್ಗಮ್ನಲ್ಲಿ ಪಂಚಾಯತಿಗೆ ಬಂದಿದ್ವಿ. ಏನಕ್ಕೆ ಬಂದಿದ್ದೀವಿ ಅಂದರೆ, ಮಕ್ಕಳಿಗೆ ಈ ಪಕ್ಕದಲ್ಲಿ ಒಂದು ಸ್ಕೂಲ್ ಇದೆ, New Baldwin school, survey number 365/3. ಇದರಲ್ಲಿ ರವನಿ ಲ್ಯಾಂಡ್, ಇದು ಪೂರ್ತಿ ರವನಿ ಲ್ಯಾಂಡು. ಇದರಲ್ಲಿ ಯಾವುದು ಕನ್ವೆನ್ಷನ್ ಆಗಿಲ್ಲ, ಯಾವುದು ಅಪ್ರೂವಲ್ ತಗೊಂಡಿಲ್ಲ. ಇದು ಹಂಗೆ ಸ್ಕೂಲ್ ರನ್ ಮಾಡ್ತಾರೆ. ಈ ಪಕ್ಕದಲ್ಲಿ ಪಂಚಾಯತ್ ಇದೆ. ಇಲ್ಲಿ PDO ಏನು ಮಾಡ್ತಾರೆ, ಇಲ್ಲಿ ಪಂಚಾಯತ್ ಪ್ರೆಸಿಡೆಂಟ್ ಇದ್ದಾರೆ, ಇಲ್ಲಿ ಜನಗಳಿದ್ದಾರೆ, ಮೆಂಬರ್ಗಳಿದ್ದಾರೆ, ಅವ್ರ ಮಕ್ಕಳೆಲ್ಲ ಇಲ್ಲಿ ಸ್ಕೂಲ್ ಓದ್ತಾರೆ. ಸಪೋಸ್ ಹೆಚ್ಚು ಕಡಿಮೆ ಆಗಿಬಿಟ್ರೆ ಏನಾಗೋದು? ಯಾಕೆಂದ್ರೆ ಬಸ್ ಮಕ್ಕಳ ಕರ್ಕೊಂಡು ಹೋಗ್ತಾ ಇದೆ. ಬಸ್ಸಲ್ಲಿ ಏನು ಪ್ರಾಬ್ಲಮ್ ಇದೆ ಅಂದ್ರೆ ಯಾವುದೇ ಅಂಶ ಆಗಿಲ್ಲ. ಈ RTO department ಅಲ್ಲೇ ಕೂತ್ಕೊಂಡು ಏನ್ ಮಾಡ್ತಾರೆ, ಅವ್ರಿಗೆ ಜೀಪ್ ಏನು ಕೊಟ್ಟಿರೋದು, ಯಾವ ಸ್ಕೂಲಲ್ಲಿ ಯಾವ FC ಆಗಿದೆ ಅವ್ರು ಚೆಕ್ ಮಾಡಬೇಕಲ್ಲ, ಅವ್ರು ಚೆಕ್ ಮಾಡಲ್ಲ, ಅಲ್ಲೇ ಇದ್ದಾರೆ. ಜಸ್ಟ್ RTO ಹತ್ರ ಹೋಗ್ತೀವಿ, ಹೋಗಿದ್ರ ಮೇಲೆ ಕೇಳ್ತೀವಿ, ಏನು ಜನಕ್ಕೆ ಅವೇರ್ನೆಸ್ ಕೊಡಕ್ಕೆ ನಮ್ಮ ಕಡೆಯಿಂದ ಹ್ಯೂಮನ್ ರೈಟ್ಸ್ ಕಡೆಯಿಂದ ಬರ್ತಾ ಇರೋದು, ಒಳ್ಳೇದಾಗ್ಬೇಕು ಜನಕ್ಕೆ. ಏನಾದ್ರೆ ಹೆಚ್ಚು ಕಡಿಮೆ ಮಕ್ಕಳಿಗೆ, ಚಿಕ್ಕ ಚಿಕ್ಕ ಮಕ್ಕಳು ಓದ್ತಾರೆ, ಹೆಚ್ಚು ಕಡಿಮೆ ಆಗ್ಬಿಟ್ರೆ ನೋಡಿ, ಅದು ಪ್ಯೂರ್ ರೌನಿ ಲ್ಯಾಂಡು. ನನ್ನೆ ಬಂದು revenue inspector, revenue secretary, tahsildar madam ಆದೇಶ, DC sir ಆದೇಶ ಮೇಲೆ ಬಂದು ಅವ್ರು ಬಂದು ಎನ್ಕ್ವೈರಿ ಮಾಡಿದ್ದಾರೆ, ನೋ ಡಾಕ್ಯುಮೆಂಟ್. ಇನ್ನೊಂದು, ಈ ಪಂಚಾಯತಿ ಧೈರ್ಯ, ಈ ಪಂಚಾಯತಿ ಯಾವ ಕಡೆ ಪಕ್ಕದಲ್ಲಿ ಇದೆ, ಇಲ್ಲಿಂದ ಒಂದು 100 ಮೀಟರ್ ಕೊಡಲ್ಲ. ಈ ಪಂಚಾಯತಿ ಧೈರ್ಯ ಕೊಟ್ಕೊಂಡು ಪಂಚಾಯತಿ ಕಡೆಯಿಂದ ಇಲ್ಲಿಗಲ್ ಡಾಕ್ಯುಮೆಂಟ್ ಪ್ರೊಡ್ಯೂಸ್ ಮಾಡಿಕೊಂಡು ಈ ಪಂಚಾಯತಿ ಇಲ್ಲಿಗಲ್ ಮಾಡ್ತಾರೆ ಅಂದ್ರೆ ಯಾವ ರೀತಿಯಲ್ಲಿ ನ್ಯಾಯ? ನಾವು ಪಂಚಾಯತಿ ಕೇಳ್ತಾ ಇರೋದು, ಮಕ್ಕಳು ಓದ್ತಿರೋ ಜಾಗದಲ್ಲಿ ಎಲ್ಲ ದಾಖಲಾತಿ ಇರಬೇಕು, ಎಲ್ಲ ದಾಖಲಾತಿ ಇರಬೇಕು, ದಾಖಲಾತಿ ಇಟ್ಕೊಂಡು ರನ್ ಮಾಡಿ. ಒಂದು FC ಆಗಿಲ್ಲ, ಕನ್ವೆನ್ಷನ್ ಆಗಿಲ್ಲ, ಒಂದು ಸ್ಕೂಲ್ ರನ್ ಮಾಡ್ತಾರೆ ಅಂದ್ರೆ ಯಾವ ರೀತಿ ರನ್ ಮಾಡೋಕೆ ಪಾಸಿಬಲ್ ಆಗುತ್ತೆ? ಒಂದು ರವನಿ ಡಿಪಾರ್ಟ್ಮೆಂಟ್ ಗಳಿಂದ ಆಲ್ರೆಡಿ ನಾವು ಇದು ಮಾಡಿದ್ವಿ. ಎಜುಕೇಶನ್ ಡಿಪಾರ್ಟ್ಮೆಂಟ್ ಗಳಿಂದ DDP ಬರಕ್ಕೆ ಹೇಳ್ತಾ ಇದೀವಿ. ಎಜುಕೇಶನ್ ಡಿಪಾರ್ಟ್ಮೆಂಟ್ KGF BO ಬಂದು ಅಲ್ಲಿ ನೋಡ್ಬೇಕು, ಸ್ಪಾಟ್ ನೋಡ್ಬೇಕು, RTO inspector ನೋಡ್ಬೇಕು ಸ್ಪಾಟ್ ಅಲ್ಲಿ. ಯಾಕಂದ್ರೆ ಯಾವ ಆಯ್ತು 7 ಇಯರ್ಸ್ ಮೇಲೆ ಆಗಿದೆ FC, ಒಂದು ಬಸ್ FC ಮಾಡಿ 7 ಇಯರ್ಸ್ ಮೇಲೆ ಆಗಿದೆ. ನೀವು ಏನ್ ಮಾಡ್ತಾ ಇದ್ರ? ವರ್ಷ ವರ್ಷ ಚೆಕ್ ಮಾಡ್ಬೇಕು. ಹೆಂಗೆ ಒಂದು ವರ್ಷಕ್ಕೆ ಒಂದು ವರ್ಷ ರಿನ್ಯೂವಲ್ ಆಗುತ್ತಲ್ಲ, ನೀವು ಏನ್ ಮಾಡ್ತಾ ಇದ್ರಿ? ಹಾಗಂದ್ರೆ RTO ಲಂಚ ಕೊಟ್ಬಿಡ್ತಾರಾ? ಇದು ಮಕ್ಕಳು ಜನ ಕೇಳ್ತಾರ, ಅದು ಕ್ವಶನ್ ಮಾರ್ಕ್. ಯಾಕಂದ್ರೆ 1 ಇಯರ್ 1 ಇಯರ್ ನೀವು ಸ್ಕೂಲ್ ಯಾವಾಗಲೂ 1 ಇಯರ್ 1 ಇಯರ್ ಫೀಸ್ ಆಗುತ್ತೆ, ಅವತ್ತು ರಿನ್ಯೂವಲ್ ಮಾಡ್ತಾರೆ. ಹೋಗ್ಬಿಟ್ಟು ಬಸ್ಗಳು ಚೆಕ್ ಮಾಡ್ತಾರೆ, ಬಸ್ಗಳು ಚೆಕ್ ಮಾಡಿ ಇದು ಒಳ್ಳೆ ಇದ್ರೆ ಅಂದ್ರೆ ಅದು ಡೇಟ್ ಕೊಡ್ತಾರೆ. ಈ ಆತರ RTO ಅವರು ಚೆಕ್ ಮಾಡಲ್ಲ, ಅಲ್ಲೇ ಸ್ಪಾಟ್ ಅಲ್ಲಿ ಇಟ್ಕೊಂಡು ಚೆಕ್ ಮಾಡೋ ಏನೋ ಕೊಟ್ಬಿಡ್ತಾರೆ, ಇಡೀ ಬಸ್ಗಳು ರನ್ ಆಗುತ್ತೆ FCಗೆ. ನೋಡಿ, 5 ಇಯರ್ಸ್ ಆಯ್ತು FC, ನಮ್ಗೆ ಮಾಹಿತಿ ಬಂದಿರೋದು ರವನಿ ಡಿಪಾರ್ಟ್ಮೆಂಟ್ ನಮ್ಗೆ ಕೊಟ್ಟಿರೋದು ಮಾಹಿತಿ. ಅದೇ ತರ ನಾ ಸ್ಕೂಲ್ ಬಗ್ಗೆ ಲೀಗಲ್ ಆಗಿ ತಗೊಳ್ಳಿ, ಲೀಗಲ್ ಆಗಿ ಪರ್ಮಿಷನ್ ತಗೊಂಡು ಲೀಗಲ್ ಆಗಿ ಮಾಡ್ಕೊಂಡು ಹೋಗಿ, ನಮ್ಗೆ ಸಂತೋಷ. ಮಕ್ಕಳು ಓದ್ತಿರೋ ಜಾಗ ಸಪೋಸ್ ಹೆಚ್ಚು ಕಡಿಮೆ ಏನಾದ್ರು ಏನೋ ಬಿದ್ದೋಗ್ಬಿಟ್ರೆ ಯಾರು ಜವಾಬ್ದಾರಿ? ಒಂದು ಜವಾಬ್ದಾರಿ ತಗೊಳ್ಬೇಕಂದ್ರೆ ಪಂಚಾಯತಿ ತಗೊಳ್ಬೇಕು ಫಸ್ಟು. ಅದು ಬಿಟ್ರೆ ಸ್ಕೂಲ್ ಚೇರ್ಮನ್. ಇದು ನಮಗೆ ಕುಯ್ಕ ತಹಸೀಲ್ದಾರ್ ಮೇಡಮ್, DC ಸಾರು, ಎಜುಕೇಶನ್ ಡಿಪಾರ್ಟ್ಮೆಂಟು ಎಲ್ಲ ಚೆಕ್ ಮಾಡಿ ಅವ್ರ ಮೇಲೆ ಕಾನೂನು ವಿರುದ್ಧವಾಗಿ ಮಾಡಿದ್ದಾರೆ. ಆಕ್ಷನ್ ತಗೊಳ್ಬೇಕಂತ ನನ್ನ ಮುಖಾಂತರ ಕೇಳ್ತಾ ಇದೀವಿ. ಜೈ ಹಿಂದ್, ಜೈ ಕರ್ನಾಟಕ.
Employees whatever that settlement they wanted, ಆ ಇಶ್ಯೂ ರೇಸ್ ಮಾಡೋಕ್ಕೆ ಇವತ್ತು ನಮ್ಮನ್ನು ಕರೆದಿದ್ರು sir. As an MP they had asked, they had called me today to put in their views. ನಾನು ಅವ್ರಿಗೆ ಏನು ಹೇಳಿದ್ದೀನಿ ಅಂದರೆ, ಏನು ಇವಾಗ ಈ 14-15 ಯೂನಿಯನ್ಸು ಇಲ್ಲಾಂದರೆ ಅಸೋಸಿಯೇಷನ್ಸ್ ಅಂತ ಏನಿದೆಯೋ, ನಾನು ಮೊನ್ನೆ ಸೆಷನ್ಸಲ್ಲಿ ಇದ್ದಾಗೆ ಇಬ್ಬರು ಮೂರು ಜನ ಅಸೋಸಿಯೇಷನ್ ಅಲ್ಲಿ ಹೋಗಿ ಸೆಕ್ರೆಟರಿ ಅವ್ರನ್ನ ಮಾತಾಡಿ ಅವ್ರಿಗೊಂದು ಮೆಮೊರಂಡಮ್ ಕೊಡ್ತಾರೆ. ಅದಾದ್ಮೇಲೆ ನಾನು ಹೋಗಿ ಮಾತಾಡುವಾಗ even the secretary is confused. That is why ಡಾಕ್ಟರ್ನ ಮತ್ತು ಅಡ್ವೊಕೇಟ್ ಸಾಹೇಬ್ರು ಏನಿದಾರೋ, ಅದೇನು ಹೈಕೋರ್ಟಲ್ಲಿ ಆಗಿದೆ ಅಂತೆಲ್ಲ ಅಂದಿದಾರೋ, ಅವ್ರನ್ನೆಲ್ಲ ಬಂದು ದಯವಿಟ್ಟು ಇದನ್ನ ನೀವು problem, you escalate the problem to the secretary and ministry ಅಂತ ಹೇಳಿದ್ದೀನಿ. ಸೊ ಅವ್ರಿಗೂ ಅರ್ಥ ಆಗುತ್ತೆ which is correct, which is wrong ಅಂತ. ಅದಾದಮೇಲೆ you can take a step forward. ನಾನು ಇದು 6 ತಿಂಗಳಿಂದ ಹೇಳ್ತಾನೆ ಇದ್ದೀನಿ, ಇದು ಇವತ್ತವರೆಗೂ ಏನೂ ಇಲ್ಲ. ಬಟ್ ಏನೋ ಇವತ್ತು ಎಲ್ಲರೂ ಸೇರಿದ್ದಾರೆ, ನಮ್ಮ ಅಡ್ವೊಕೇಟ್ ಸಾಹೇಬರು ಬಂದಿದ್ದಾರೆ, ಮತ್ತೆ ಡಾಕ್ಟರ್ ರಾಜೇಂದ್ರನ್ ಅವರು ಇದ್ದಾರೆ, ಮತ್ತೆ ನಮ್ಮ ಇಲ್ಲಿ ಕೆ ರಾಜೇಂದ್ರ ಎಲ್ಲ ಇದ್ದಾರೆ. So let us see how best it can be done.
ಸುಮಾರು 18 ಯೂನಿಯನ್ ಇದೆ ಸರ್, ಎಲ್ಲಿ ಸರ್ ಸೇರಿದ್ದಾರೆ?
ಇನ್ನು 3 ವಾರ 3 ವಾರ ಅದೇ ನನ್ನ ಇವಾಗ ಯಾವ್ದು ಕರೆಕ್ಟು ಯಾವ್ದು ರಾಂಗು ಅಂತ ಇನ್ನು ಪ್ರೂವ್ ಮಾಡ್ಬೇಕಷ್ಟೇ ನಾವು ಇಲ್ಲಲ್ಲಿ.
24 ವರ್ಷದಿಂದ ಇದೇ ಸಮಸ್ಯೆ ಇದೆ. ಇವತ್ತು ಎಲ್ಲರೂ ಸೇರಿದ್ರಾ?
ಅದು ಬಿಟ್ಬಿಟ್ಟು ಇವಾಗ ನೀವು ನಾವು ಹಿಂಗೆ ಹಿಂಗೆ ಇದೆ ಅಂದ್ರೆ ಇನ್ನು ನಂದು 5 ವರ್ಷ ಕಳೆದೋಗುತ್ತೆ. It all depends on the people, on the employees. ಪಾಪ ಇನ್ನ ಅವ್ರು ಸಫರ್ ಆಗ್ತಾ ಇರೋದು.
ಸರಿ
ಇದನ್ನ ಸಾಲ್ವ್ ಮಾಡಕ್ಕಂದ್ರೆ ಇವ್ರು ಏನು ಎಕ್ಸ್ಪ್ಲೇನ್ ಮಾಡ್ತಾರೋ ಅದರಲ್ಲಿ ಇವಾಗ ಡಿಸಿಷನ್ ತಗೊಳಕ್ಕೆ ಸೆಕ್ರೆಟರಿ ರೆಡಿ ಇದ್ದಾರೆ sir.
ಸರ್, ಒಂದು ಕಡೆ BGML issue ನೀವು ಆಲ್ರೆಡಿ ಹೇಳಿದ್ದೀರಾ. You take up the issue with the central priority for ಇದು ರೈಲ್ವೇಸ್. ಈಗ ಮಾರಿಗುಬ್ಬ ಟು ಕುಪ್ಪಮ್ಮ ಯಾವ ಸ್ಟೇಜಲ್ಲಿ ಇದೆ? ಅದು ಸ್ವಲ್ಪ ಪ್ರಿಯಾರಿಟಿ ಕೊಡಿ ಅದಕ್ಕೆ.
Sir, one the extension is
next
ಇಲ್ಲ ಅವರು
happening, extension is happening. ನಾಳೆ ನನ್ನ ಇಂಜಿನಿಯರಿಂಗ್ ಸೆಕ್ಷನ್ ಮತ್ತು ಕಮರ್ಷಿಯಲ್ ಇಬ್ಬರನ್ನೂ ಬರೋಕ್ಕೆ ಕೇಳಿದ್ದೀನಿ. The heads of ಇದು ಬ್ಯಾಂಗ್ಳೂರ್ ಡಿಪಾರ್ಟ್ಮೆಂಟ್ಗೆ ಕೋಲಾರ ಆಫೀಸ್ ಬರೋಕ್ಕೆ ಕೇಳಿದ್ದೀನಿ.
ಹೇಳಿ.
Whatever is there, we are trying to do as fast as possible. ಏನೋ ಒಂದು ಡೆಡ್ಲೈನ್ ಕೊಟ್ಟಿದ್ದಾರೆ. ಆ ಡೆಡ್ಲೈನ್ ಏನು ನಾಳೆ ನೋಡಿಕೊಂಡು ಅದನ್ನ ಯಾವಾಗ ಆಗುತ್ತೆ ಏನು ಅಂತ, then again I will give one memorandum to the ಇದು to the minister 11 o'clock.
ನಾಳೆ ಎಷ್ಟೊತ್ತಿಗೆ sir? ನಾಳೆ ಎಷ್ಟೊತ್ತು ಸರ್ ಮೀಟಿಂಗ್? 11 o'clock.
ಎಲ್ಲ ಡೀಟೇಲ್ಸ್ ಕೊಡ್ತಾರೆ.
ಸರ್, ಇವಾಗ BGML employee issue ಬಂದಿರಲ್ಲ ಸರ್, ಏನು ಅವ್ರಿಗೆ ಅಶೂರೆನ್ಸ್ ಕೊಡ್ತಾ ಇದ್ದೀರಾ?
ಮನೆಯದೊಂದು ಅಶೂರೆನ್ಸ್ ಕೊಟ್ಟಿದ್ದೀನಿ ನಾನು. ಮನೆಯದು ಒಂದು ಅಶೂರೆನ್ಸ್ ಕೊಟ್ಟಿದ್ದೀನಿ. ಏನು ಅವ್ರದ್ದು NOC ಏನು ಬೇಕು ಅಂತ ನಮ್ಮ ಇವ್ರು ಕೇಳ್ತಾ ಇದಾರೆ, ನಮ್ಮ ಕಮಿಷನರ್. ಯಾಕೆಂದ್ರೆ ಅದು ಆಲ್ರೆಡಿ ಎಕ್ಸ್ಪ್ಲೇನ್ ಮಾಡಿದ್ದೀನಿ. ಅದು ಸೆಕ್ರೆಟರಿ ಮೈನ್ಸ್ಗೂ ಗೊತ್ತು. ಯಾಕೆಂದ್ರೆ ಅವ್ರಿಗೆ ಅಲಾಟ್ಮೆಂಟ್ ಆಗಿರೋ ಸೈಟ್ 20 by 20 ಇಲ್ಲ 20 by 30, ಅದು ಸ್ವಲ್ಪ ಎಕ್ಸ್ಟೆಂಡು ಮಾಡ್ಕೊಂಡಿದ್ದಾರೆ. ಅಲ್ಲಿರೋ ಜನ ಇನ್ಹ್ಯಾಬಿಟೆಂಟ್ಸ್ ಇನ್ನೊಂದು 5-10 ಅಡಿ ಎಕ್ಸ್ಟೆಂಡು ಮಾಡ್ಕೊಂಡಿರೋದು, ಅದು ಅವ್ರಿಗೂ ಗೊತ್ತು. Secretary, he will try to solve it ಅಂತ ಹೇಳಿದ್ದಾರೆ. ಇವಾಗ ಇದನ್ನ ಏನು ಇವಾಗ ಕಮಿಷನರ್ ಹತ್ರನೇ ಅಫಿಷಿಯಲ್ ಲೆಟರ್ ತೊಗೊಂಡಿದ್ದೀನಿ, NOC ಒಂದು ಬೇಕು ನಿಮಗೆ ಅಂತ.
NOC ತಗೊಂಡು ಅದು ಏನು ಡಿಸೈಡ್ ಮಾಡ್ತಾರೋ ನೋಡಬೇಕಾಗುತ್ತೆ ಒಂದು ಅದು. ಸೆಕೆಂಡು, ಇವಾಗ ನಾನು ಇವಾಗ ನಾವು ನಿಮ್ಗೆ ಆವಾಗಲಿಂದ ಅದೇ ಹೇಳ್ತೇನೆ, 18 ಅಸೋಸಿಯೇಷನ್ಸ್ ಇದ್ದಾಗ ಯಾರ ಮಾತು ಕೇಳಬೇಕು? ಸೊ ಇವ್ರನ್ನ ಕರ್ಕೊಬಂದು ಇವ್ರನ್ನ ಏನು ನಾವು ಡಾಕ್ಟ್ರು ಮತ್ತು ಅಡ್ವೊಕೇಟ್ ಏನಿದಾರೋ ಅವ್ರು ಬಂದರೆ ಅವ್ರು ಎಕ್ಸ್ಪ್ಲೇನ್ ಮಾಡಿದ್ರೆ this is it, this is it ಅಂತ. ಆಮೇಲೆ ಅಫಿಷಿಯಲ್ ಆಗಿ ಏನು ಹೈಕೋರ್ಟಲ್ಲಿ ಹಿಂಗಾಗಿದೆ, BGML employees are asking for VRS, not for rehabilitation. So there are two words which are there. One is settlement and one is rehabilitation. And the government knows that mining cannot happen in BGML. ಅದು ಅವ್ರಿಗೂ ಗೊತ್ತು. ಇವಾಗ ಹೆಂಗೆ ಹಿಂಗೆ ಲೆಟರ್ಗೆ ಹೋಗಿ ಹಿಂಗೆ ಬರ್ತಾ ಇದ್ರೆ ಅವರು ಕನ್ಫ್ಯೂಸ್ ಆಗಿದ್ದಾರೆ. So let me try this final solution.
ಸರಿ ಸರ್, ಈಗ ನಿಮ್ಮ ಉರಿಗಂ ರೈಲ್ವೆ ಸ್ಟೇಷನ್ ಒಳಗೆ ಟಿಕೆಟ್ ಕೌಂಟ್ರ್ ಎಲ್ಲ ಕಟ್ಟಡ ಎಲ್ಲ ಕಟ್ಟಿ ಸುಮಾರು ಒಂದು 6 ತಿಂಗಳಾಗಿದೆ, ಇವತ್ತವರೆಗೂ ಓಪನ್ ಮಾಡಿಲ್ಲ.
ಆಗಿರೋದು.
ಆಮೇಲೆ ಉರಿಗಂ ರೈಲ್ವೆ ಸ್ಟೇಷನ್ ಫ್ಲೈಓವರ್ಗೆ ಸುಮಾರು KH ಮುನಿಯಪ್ಪನವರು ಮಿನಿಸ್ಟರ್ ಆಗಿದ್ದ ಸಂದರ್ಭದಲ್ಲೇ ಫ್ಲೈಓವರ್ ಮಾಡ್ಲಿಕ್ಕೆಲ್ಲನೂ ಆಗಿತ್ತು. ಬಟ್ ಅದೇ ಏನಾಯಿತು ಅದು? ಅದೆಲ್ಲ ಏನಾದರೂ ನಿಮ್ಗೆ ಗೊತ್ತಿದೆಯಾ ಅದು?
Whatever we have asked, I have information about that. Urgam station ಏನು ರೆಡಿ ಆಗಿದೆಯೋ ಇನಾಗ್ರೇಷನ್ ಮಾಡೋಕ್ಕೆ people need to come from Delhi to inaugurate ಅಂತ ಹೇಳ್ತಾರೆ officials. So it depends on that dates which what and all is happening ಅಂತ ಮೊನ್ನೆ ಹೇಳಿದ್ರು. I told there is no issue of having that. ಇದು ಏನಾದರೂ ನಾಳೆ ಏನು ಬಂದು ಆನ್ಸರ್ ಕೊಡ್ತಾರೋ ನೋಡಿಕೊಂಡು ನಾನು ಪಾರ್ಲಿಮೆಂಟಲ್ಲೇ ಒಂದು ಕ್ವಶನ್ ರೇಸ್ ಮಾಡ್ತೀನಿ. ಫೆಸಿಲಿಟೀಸ್ ಎಲ್ಲ ರೆಡಿ ಆಗಿದೆ, ಕನ್ಸ್ಟ್ರಕ್ಷನ್ಗೆ ಇಷ್ಟು ಖರ್ಚಾಗಿದೆ, ಕಂಪ್ಲೀಟ್ ಆಗಿ 8 ತಿಂಗಳಾಗಿದೆ. ಸುಮ್ಮನೆ ಅದನ್ನ ಯಾರೋ ಬಂದು ಟೇಪ್ ಕಟ್ ಮಾಡಕ್ಕೆ ಇದು ಮಾಡ್ಕೊಳ್ಳೋದೇನು ಇಲ್ಲ. There is no need of red tapeism there, let open it up ಅಂತ ಹೇಳಿ. ಆವಾಗ ಮಿನಿಸ್ಟ್ರಿಗೂ ಸ್ವಲ್ಪ ಇದಾಗುತ್ತೆ, ಅವರು ಓಪನ್ ಮಾಡಿಸ್ಬೇಕು.
ನಾಳೆ ನಾವು ಲಿಸ್ಟೇ ಕೊಟ್ಬಿಡ್ತೀವಿ sir, Railway ಲಿಸ್ಟೇ
So it is all this.
sir, ಇದು ಬೆಮೆಲ್
ಕೊಡ್ತೀವಿ ನಾನು ವಾಟ್ಸಪ್ ಮಾಡ್ತೀನಿ.
ನನಗೆ ವಾಟ್ಸಪ್ ಮಾಡಿ, ನನಗೆ ಸಾಕು, ವಾಟ್ಸಪ್ ಮಾಡಿ.
ಸರ್, ಬೆಮೆಲ್ ಕಾಂಟ್ರಾಕ್ಟ್ ಎಂಪ್ಲಾಯ್ಸ್ ಅದು ಹೌದು.
ನಿಮಗೂ ಗೊತ್ತು ಕಾಂಟ್ರಾಕ್ಟ್ ಎಂಪ್ಲಾಯ್ಸ್ ಏನು ಅಂತ. ಮತ್ತೆ ಅದನ್ನ ನಾವು ಇದು ಮಾಡೋದು ಬೇಕಾಗಿಲ್ಲ. ಬೆಮೆಲ್ ಅವ್ರ HR ನವ್ರು ಮಾತಾಡಿದ್ಮೇಲೆ there are discussions going on regarding monetary benefits and other benefits which we are supposed to give. ಅದು ಆಲ್ಮೋಸ್ಟ್ ಒಂದು ಎರಡು ಮೂರು ಡಿಸ್ಕಷನ್ ಆಗಿದೆ. ಅದನ್ನ I think it is coming to a positive end ಅಂತ ಹೇಳಿದ್ದಾರೆ. Regarding permanent employment, that is not in my hand, that is not in BEML CMD's hand, because that depends on the labor laws and all that.
Sir, ಪಕ್ಷ ಸಂಘಟನೆಗೆ ನೀವು MP ಆದ ನಂತರ ಪಕ್ಷ ಸಂಘಟನೆಗೆ ಯಾವ ರೀತಿ ನೀವು ಕ್ರಮ ತೆಗೆದುಕೊಂಡಿದ್ದೀರಾ? ಯಾವ್ಯಾವ ತಾಲೂಕಲ್ಲಿ ಏನೇನಾಗಿದೆ ಅನ್ನೋದು ಸರ್?
Sir சொல்றார், repeatedly is telling that employees are divided and 18 units are operating now. Some people, some delegates may come to you, sir, came to you after your successing. அவங்க வந்து ನಿಮ್ಮ ಹತ್ರ ಮಾತಾಡಿ ನಮಗೆ ಮೈನಿಂಗ್ ಕೊಡ್ಸಿಕ್ಕೆ ರೆಕಮೆಂಡ್ ಮಾಡಿ ನಮಗೆ ಡಂಪ್ ಬೇಕು, ಅದು ಬೇಕು ಅಂತ ಕೇಳಿದ್ರು. ನನಗೂ ಗೊತ್ತು, ಗ್ರೂಪ್ ಗುಂಪು ಗುಂಪಾಗಿ ಬಂದರು ನಿಮ್ಮ ಹತ್ರ. ನಿಮ್ಮ ಮನ್ಸಿಗೆ ಏನು ಬಂತೋ, ಯಾವ ರೀತಿ ನೀವು ಅದನ್ನು ತಗೊಂಡ್ರೋ ಗೊತ್ತಿಲ್ಲ.
But as per our employees, ನಾವು 200 800 ಜನ, 2000, 2800 employees ಒಗ್ಗಟ್ಟಾಗಿ ಇದ್ದೀವಿ. ನಾವೇ ಎಲ್ಲ ಸೇರಿಕೊಂಡು ಕೇಸ್ ಹಾಕಿದ್ದು, ವಿನ್ ಮಾಡಿದ್ವಿ. This the amount ನಮಗೆ ಬಂದೇ ಬರಬೇಕು. ಅದಕ್ಕೆ ಏನಾದರೂ ನೀವು ಇದು ಮಾಡಿ.
ಅದೇ ನಾನು ಹೇಳ್ತಾ ಇದ್ದೀನಿ.
ಅದು ಇದು
ಸೊಸೈಟಿ ಗಿಸೈಟಿ ಯಾರು ಇಲ್ಲ ಸರ್.
ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ.
ಸೊಸೈಟಿ.
ನೀವು ಏನು ಹೇಳ್ತಾ ಇದ್ದೀರೋ ಅದು ನಿಮ್ಮ ಹೈಕೋರ್ಟ್ ನಿಮ್ಮ ಲಾಯರ್ ಏನು ಗೆದ್ದಿದಾರೋ, ನಿಮ್ಮ ಡಾಕ್ಟರ್ ರಾಜೇಂದ್ರ ಕುಮಾರ್ ಏನು ಬಂದಿದ್ರು, ಅವರಿಬ್ಬರು ನನಗೆ ಡೆಲ್ಲಿ ಹತ್ರ ಬಂದ್ರೆ ಅವ್ರನ್ನ ಕರ್ಕೊಂಡು ಹೋಗಿ ನಾನು ಸೆಕ್ರೆಟರಿ ಮತ್ತೆ ಒಂದ್ ನಿಮಿಷ
ಹೌದೌದು, ಸರಿ ಸರ್, ಮಾಡ್ತೀರಾ. ಬಟ್ ಇದು ಇಲ್ಲ ಸರ್.
ಇಲ್ಲ, ಆ ಕನ್ಫ್ಯೂಷನ್ ಅದನ್ನ ಕ್ಲಿಯರ್ ಮಾಡ್ಬೇಕು,
ಹೇಳೋದು ಕೇಳೋಣ. ಇವಾಗ ನಾನು ಸೆಕ್ರೆಟರಿ ಮೀಟ್ ಮಾಡಿದಾಗ ಅವರೇ ಒಂದು ಲೆಟರ್ ತೋರಿಸ್ತಾರೆ.
ಅದನ್ನ ಕ್ಲಿಯರ್ ಮಾಡ್ಬೇಕು.
ಲೆಟರ್ ತೋರಿಸಿದ್ರು. See, one association has come and say they want to start the mining. ಅದೆಲ್ಲ ಬಂದಾಗ 1850 ಕೋಟಿನೂ ಆಚೆ ಬರುತ್ತೆ, ಎಲ್ಲ ಆಚೆ ಬರುತ್ತೆ. ಅದ್ರ ಬದಲು we are asking for VRS, we want one settlement, that's all. We don't want for rehabilitation ಅಂತ ಹೇಳಿದ್ರೆ ಅಣ್ಣ, ಅರ್ಥ ಮಾಡ್ಕೊಳ್ರಿ, ನಾನು ಹೇಳೋದು ಅರ್ಥ ಮಾಡ್ಕೊಳ್ಳಿ.
ಅದೇ ಸರ್, ಈಗ ನಾವು ಎಲ್ಲ 60 ಕ್ರಾಸ್ ಆಗ್ಬಿಟ್ಟಿದ್ದೀವಿ. ನಾವು ಯಾರು ಕೆಲಸ ಮಾಡ್ಸಕ್ ಆಗಲ್ಲ. ಅದೇ
ನೀವು ನನಗೆ ಎಕ್ಸ್ಪ್ಲೇನ್ ಮಾಡೋದಲ್ಲ, ನನಗೆ ಅರ್ಥ ಆಗಿದೆ.
ಎಕ್ಸ್ಪ್ಲೈನ್ ಇಲ್ಲ ಸರ್, ಹೇಳ್ತಾ ಇದ್ದೀನಿ ಅಷ್ಟೇ.
ಇಲ್ಲ, ನಾನು ಹೇಳ್ತಾ ಇರೋದು VRS ನೀವು ಸೆಟ್ಲ್ಮೆಂಟ್ ಬೇಕು, but people are going asking for
ನಾವು revival
revival of the ಇದು ಅಂತೆಲ್ಲ
ರಿವೈವಲ್ ಕ್ವಶನ್ ಇಲ್ಲ ಸರ್, ನಮ್ಗೆ ಸೆಟಲ್ಮೆಂಟ್ ಆಗ್ಬೇಕು ಅದೇ.
ನನಗೂ ಅರ್ಥ ಆಗ್ತಾ ಇದೆ, ನನಗೂ ಅದು ಅರ್ಥ ಆಗ್ತಾ ಇದೆ. ಅಲ್ಲಿ ಕನ್ವಿನ್ಸ್ ಮಾಡೋದು ಯಾರು ನಿಮಗೆ? ಅಲ್ಲಿ ನಾನು ಒಬ್ಬನೇ ಹೋಗಿ ಕನ್ವಿನ್ಸ್ ಮಾಡಕ್ ಆಗಲ್ವಲ್ಲ.
ಕರೆಕ್ಟ್.
ನಾಲ್ಕೈದು ಗ್ರೂಪ್ ಹೋಗಿ ಅಲ್ಲಿ ಲೆಟರ್ಸ್ ಕೊಡ್ತಾ ಇದ್ರೆ
ಕೊಡ್ತಾ ಅವ್ರಿಗೆ ಕನ್ಫ್ಯೂಸ್ ಆಗಿದೆ.
25 ವರ್ಷದಿಂದ ಹಿಂಗೆ ಮಾಡ್ತಾ ಇದ್ದಾರೆ ಸರ್, ಒಂದೊಂದು ದಿನಕ್ಕೆ ಒಬ್ಬೊಬ್ಬ.
ಆಯ್ತು
ಅದಕ್ಕೆ ಅದನ್ನೇ ಓಕೆ, ಆಯ್ತು.
ನೀವು ದಯವಿಟ್ಟು
ಕೇಳணும். ಈ ಹೋರಾಟ ಸುಮಾರು 25 ವರ್ಷದಿಂದ ನಡೀತಾ ಇದೆ. ತಾವು ಏನೇನೋ ಬಂದು ಪ್ರಯತ್ನಗಳು ಪಟ್ಟಿದ್ದೀರಾ. Just in span of 6 months, ಬರೀ 6 ತಿಂಗಳಲ್ಲಿ ಪಾರ್ಲಿಮೆಂಟ್ ಅಲ್ಲಿ ಬಂದು ಯಾವ ಪ್ರಶ್ನೆಯನ್ನು ಬಂದು ನೀವು ಕೇಳ್ಬೇಕಂತೀರೋ, ನೀವೆಲ್ಲ ಎದಕ್ಕಾಗ வந்து காத்துனுக்கிறீங்களோ, நீங்க கேட்காமலேயே அவரை வந்து நீங்க சந்திக்காமலேயே 6 மாசத்திலேயே வந்துட்டு அவர் மைன்ஸ் மினிஸ்ட்ரி விஷயத்துல வந்துட்டு பார்லிமெண்ட்ல வந்து ஒரு கொஸ்டின் ரைஸ் பண்ணார். BGML தொழிலாளிகளுக்கு கிடைக்க வேண்டிய செட்டில்மெண்ட் ஆயிடுச்சா ஆயிடலையான்ட்டு. அதுக்கு மினிஸ்டர் வந்து உத்தரவு கொடுத்துக்கிறாரு, எல்லா தொழிலாளிக்கும் செட்டில்மெண்ட் ஆயிடுச்சு, எந்த பாக்கியம் இல்லை அப்படின்னு சொல்லிட்டு ஒரு ஸ்டேட்மெண்ட் கொடுத்துட்டாரு எங்க பார்லிமெண்ட்லயே. பட் இந்த ஹைகோர்ட்ல ஆயிருக்கக்கூடிய டிசிஷன், நீங்க ஹைகோர்ட்ல போராடி இருக்கிறீங்களே, முழுசா எங்களுக்கு வந்து 100% VRS package வேணும்னு சொல்லிட்டு அந்த விஷயம் வந்துட்டு மினிஸ்டருக்கும் தெரியாது, ஏன்னா அவரும் புதுசு, ஜஸ்ட் 6 months time. So இதெல்லாம் வந்து மனவரிக்கை ಮಾಡ್ಬೇಕಂತ ಹೇಳಿದ್ರೆ ನಮ್ಮ ಸಂಸದರು ಏನ್ ಹೇಳಿದ್ದಾರೆ ಇವಾಗ, ನಮ್ಮ ಗಮನಕ್ಕೆ ಏನೇನು ಬಂದಿದೆಯೋ ಅದೆಲ್ಲ ನಾನು ಮಾಡಿದ್ದೀನಿ. ನಮ್ಮ ಸಂಸದರು ಈಗ ಸಚಿವರ ಹತ್ರ ಬಂದು ಮಾತಾಡಿದ್ದಾರೆ. ನಾನು ಹೇಳೋದಕ್ಕಿಂತ ನಿಮ್ಮ ಅಡ್ವೊಕೇಟ್ ಆದಂಥ ಸನ್ಮಾನ್ಯ ಶ್ರೀ ಸಣ್ಣಮಾಲಿಗೆ ಅವರು, ನಮ್ಮ ಮಾಜಿ ಎಂಪ್ಲಾಯೀಸ್ ಅಸೋಸಿಯೇಷನ್ನ ಅಧ್ಯಕ್ಷರಾದಂಥ ಸನ್ಮಾನ್ಯ ಡಾಕ್ಟರ್ ರಾಜೇಂದ್ರ ಕುಮಾರ್ ಅವರು ಇಬ್ಬರು ತಾವು ಬಂದರೆ ಡೆಲ್ಲಿಗೆ ನಾನು ಸೆಕ್ರೆಟರಿ ಹತ್ರ ಬಂದು ಅಪಾಯಿಂಟ್ಮೆಂಟ್ ಫಿಕ್ಸ್ ಮಾಡಿಕೊಡ್ತೀನಿ, ಮಿನಿಸ್ಟರ್ ಹತ್ರ ಅಪಾಯಿಂಟ್ಮೆಂಟ್ ಮಾಡಿಕೊಡ್ತೀನಿ. ನಿಮ್ಮ ಸಮಸ್ಯೆಗಳು ಏನೇನಂತ ಬಂದು ಅಲ್ಲಿ ಸ್ವಲ್ಪ ಕನ್ಫ್ಯೂಷನ್ ಆಗ್ತಾ ಇದೆ. மிகப்பெரிய ஒரு குழப்பத்தை ஏற்படுத்தினுக்கிறாங்க மைன்ஸ் மினிஸ்ட்ரியில். என்ன குழப்பம்னு சொன்னா, லெட்டர் போட்டுக்கிறாங்க. 18 யூனியன் இருக்குதே, நானும் ஒரு யூனியன் தான், இது வரைக்கும் நான் யூஸ் பண்ணதே இல்லை. 2001 எப்போ நீ கம்பெனி மூடினீங்களோ அப்போ என் லெட்டரெல்லாம் எடுத்து கொளுத்திட்டேன், நான் யூஸ் பண்ணுறதே இல்லை. பட் இதில் என்ன ஒரு விஷயம்னு சொன்னால், இந்த 18 யூனியன் வந்து ரொம்ப பெரிய ப்ராப்ளம் கொடுத்துருக்குறாங்க உங்களுக்கு. இதை புரிஞ்சுக்கணும். யாருன்னா ஒருத்தர் எடுத்துன்னு போயிட்டு ஒரு லெட்டரை வந்து அங்கே மினிஸ்டர் ஆஃபீஸில் கொடுத்துட்டாங்கன்னா மினிஸ்டர் ஆஃபீஸ்க்கு தெரியாது, மினிஸ்டர் ஆஃபீஸ்க்கு தெரியாது. ஓ, இதோ some union, it's a very powerful employees union அப்படின்ட்டு நினச்சிட்டு they give due response, due respect and due recognition to those letters. But இது வந்துட்டு கம்ப்ளீட்லி வந்து ஃபார் their selfish ends அப்படின்றது வந்துட்டு நம்மளுக்கு தெரியும், அவங்களுக்கு தெரியாது. சுயநலத்துக்காக அவங்க போய் அந்த லெட்டர் கொடுத்துட்டு பொதுவாக இருக்கக்கூடிய உங்க தொழிலாளர்களுடைய வயிற்றுங்கள் எல்லாம் வந்துட்டு அவங்க மண்ணை வாரி போட்டுக்கிறாங்க. இதுதான் உங்களுக்கு 25 வருஷமா கிடைக்கக்கூடிய மிகப்பெரிய ஒரு அநியாயம். ಮಾನ್ಯ ಸಂಸದರಲ್ಲಿ ಒಂದು ವಿಷಯನ ನಾನು ತಿಳುವಳಿಕೆ ಮಾಡೋಕ್ಕೆ ಇಷ್ಟಪಡ್ತಾ ಇದ್ದೀನಿ. ಅಣ್ಣ, ಈಗ ಏನು ತಾವು ಬಂದು ಡೆಲ್ಲಿನಲ್ಲಿ ಬಂದು ಇಬ್ಬರು ಮೂರು ಜನ ಬಂದು ಬರ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದೀರಲ್ಲ, ಅವರು ಬಂದು ಈ ಕಾರ್ಮಿಕರಿಗೆ ಬರಬೇಕಾದಂಥ 100% VRS package settlement ಬಗ್ಗೆ ಬರ್ತಾ ಇಲ್ಲ. ಅವರು ಬರ್ತಾ ಇರೋದು ರಿಹ್ಯಾಬಿಲಿಟೇಷನ್ಗೆ. They want the company for themselves by using some influential financially sound people abroad our country. ಬೇರೆ ದೇಶದಲ್ಲಿ ಇರ್ತಕ್ಕಂಥ ಫೈನಾನ್ಸರ್ನ ಅವ್ರ ಜೊತೆ ಇಟ್ಕೊಂಡಿದ್ದಾರೆ. ಅವ್ರು ಬರ್ತಾ ಇರೋದು BGML ಕಾರ್ಮಿಕರಿಗೆ ಸೆಟಲ್ಮೆಂಟ್ ಮಾಡಿಬಿಟ್ಟು ಹೋಗ್ಬೇಕಂತ ಇಲ್ಲ. ಅವ್ರು ಬರ್ತಾ ಇರೋದು ಡೆಲ್ಲಿಗೆ ಪ್ರಯತ್ನ ಪಟ್ಕೊಂಡು ಖರ್ಚು ಮಾಡಿಕೊಂಡು ಬರ್ತಾ ಇದ್ದಾರೆ ಅಂತ ಹೇಳಿ they are being financed by some outside elements to take over this company. But ನಮಗೆ ನಮ್ಮ BGML employees ಏನಿದಾರೋ ಅವ್ರಿಗೆ ಈ ಕಂಪನಿ ಇವಾಗ ನಡೆಸ್ಬೇಕಂತ ಇಷ್ಟನೇ ಇಲ್ಲ. Because nobody are ready to work in this company. 60 years ಆಗಿದೆ, 60 ವರ್ಷ ಆಗಿದೆ. ಅಲ್ಲಿ ಕೂತಿರ್ತಕ್ಕಂಥ ನಮ್ಮ ತಾಯಂದ್ರು, ಅಮ್ಮ ನೀವೆಲ್ಲ ಏನ್ರಿಲ್ಲ, ನೀವೆಲ್ಲ ಯಾರು? ನೀವೆಲ್ಲ ಯಾರಮ್ಮ? ಯಾರು ನೀವೆಲ್ಲ? ಆಲ್ ಎಕ್ಸ್ ಎಂಪ್ಲಾಯೀಸ್ ವೈಫ್ಸ್ ಎಲ್ಲ ಅವರೆಲ್ಲ ಬಂದು ತೀರ್ಕೊಂಡಿರ್ತಕ್ಕಂಥ ಎಂಪ್ಲಾಯೀಸ್ ಅವರು ವೈಫ್ಸ್.
ಹೋದ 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 ಉಕಾರ್ಮ ಉಕಾರ ಉಕಾರ ಉಕಾರ. ಅಣ್ಣ, ಇಲ್ಲಿ ಬಂದಿರ್ತಕ್ಕಂಥವ್ರದ್ದು ಒಂದು 500 ಜನ ಇರ್ಬೋದು. ಬಟ್ ಇದೇನಾಗಿದೆ ಅಂದ್ರೆ 20 ವರ್ಷದಿಂದ 25 ವರ್ಷದಿಂದ ಬಂದು ಇವಾಗ ನಾವು
Give me one representation, I can talk to the minister ಅಂತ ಒಂದು ಮಾತು ಹೇಳಿದ್ದೆ. ಬಟ್ ಅದು ಆಗ್ತಾ ಇಲ್ಲ ಯಾಕೋ. ಇವತ್ತು ಒಂದು ನೀವು ಇದು ಕೊಟ್ಟಿದ್ದೀರಾ. ಆದರೆ ನಾನೇನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ಲಾಸ್ಟ್ ಸೆಷನ್ಸ್ ಇದ್ದಾಗ December, I think 17th or 18th, I met the Secretary Mines. I told him about this problem, BGML problem ನಾನು ಹೇಳಿದೆ. ಆದರೆ ಅವ್ರು ಏನು ಹೇಳ್ತಾರಂದರೆ, everything has been settled according to special STBF ಅಲ್ಲ, ಸ್ಪೆಷಲ್ ಟರ್ಮಿನಲ್ ಬೆನಿಫಿಟ್ ಸ್ಕೀಮಲ್ಲಿ ಎಲ್ಲ ನಾವು ಗೌರ್ಮೆಂಟ್ ಹ್ಯಾಸ್ ಸೆಟಲ್ಡ್ ಎವ್ರಿಥಿಂಗ್ ಅಂತ ಒಂದು ಇದು ಹೇಳ್ತಾರೆ ನನಗೆ. 2001, 2800 employees. So according to that, everything is been settled, there is no dues from the government to the BGML employees ಅಂತ ಹೇಳ್ತಾರೆ. ಬಟ್ ಅದಾದಮೇಲೆ ನಾನು ಹೇಳಿದೆ ಹಿಂಗೆ ಕೇಸೆಲ್ಲ ಆಗಿದೆ ಅಂತ. So if the cases are happening, I cannot do anything, sir. So if they have won in the High Court, will go for the next appeal. If they win in the double bench or triple, then we'll go to the Supreme Court. That is the rules of the government. They need to go to the higher courts till the highest court gives a ruling. That is what is the secretary's inference or whatever you call. But ಅದ್ರ ಬಗ್ಗೆ ನಾನು ಅಲ್ಲೇ ಸ್ಟಾಪ್ ಮಾಡಿದೆ. ಯಾಕಂದರೆ because again the High Court order ಬಂದಿತ್ತು. ಮತ್ತು ರಾಜೇಂದ್ರನ್ ಅವ್ರು ಹೇಳಿದರು ನನಗೆ, ಇದೊಂದು ಮೀಟಿಂಗ್ ಮಾಡೋಣ, ಅದಾದಮೇಲೆ ನೀವು ಅಗೇನ್ you can meet ಅಂತ. ಸೊ ಅದಕ್ಕೆ I stop there only. So ಇವಾಗ ಏನು ಲಾಯರ್ ಸಾಹೇಬರು ಎಲ್ಲ ಹೇಳಿದಾರೋ dates, so I told him to give one in writing to me, so that ನಾನು ಮತ್ತೆ ಇವಾಗ ಸೆಕ್ರೆಟ್ರಿನ I told him I come back in the budget session. ನಿಮ್ಮದು ಏನು ಸೈಟ್ಗಳಿದೆಯೋ ಅದು ನಿಮಗೆ ಖಾತಾ ಮಾಡ್ತಾ ಇಲ್ಲ. ಸೊ ರಿಗಾರ್ಡಿಂಗ್ that ಅದು ಹೇಳಿದಾಗ ಕಮಿಷ್ನರ್ ಇವಾಗ ಅದಕ್ಕೆ ಲೆಟ್ರ್ ತಂದು ಕೊಟ್ಟಿದ್ದು. ನಾನು ಕಮಿಷ್ನರ್ಗೆ ಏನು ಹೇಳಿದೆ, what is the problem for you to do khata ಅಂದಾಗ, there is an NOC which has to be given by Secretary Mines to Commissioner KGF. So give me that letter, whatever you asking, so that I can present it to the Secretary Mines, so that he can clear your ಈ ಖಾತಾ Problem ಅಂದೆ. ಅದರಲ್ಲಿ ಇನ್ನೊಂದು ಹೇಳಿದ್ದೀನಿ ನಮ್ಮ ಸೆಕ್ರೆಟ್ರಿ ಮೈನ್ಸ್ಗೆ, ನಿಮಗೆ ಸೈಟ್ ಕೊಟ್ಟಿರೋದು 20 by 20 or 20 by 30, ಅದನ್ನು ನೀವು ಮತ್ತೆ ಎಕ್ಸ್ಟೆಂಡ್ ಮಾಡಿದ್ದೀರಾ ಸ್ವಲ್ಪ. There is something which you have extend by another 5 feet or 10 feet. ಇವಾಗ ಯಾರೋ ಒಬ್ಬರಿಗೆ, ಇವಾಗ ರಾಜೇಂದ್ರನ್ಗೆ 20 by 30 site ಬಂದಿದೆ ಅಂದರೆ is extended it to 30 to 40. So I we raise that issue also. Even secretary has come here, ಅವ್ರು ಇಲ್ಲಿ ಬಂದು ನೋಡ್ಕೊಂಡು ಹೋಗಿದ್ದಾರೆ ಈ ಪ್ರಾಬ್ಲಮ್ಸ್ ಎಲ್ಲ. So he told I solve it. So ಅದನ್ನು ಒಂದು ಲೆಟರ್ ಅದಕ್ಕೆ ನನಗೆ ಬೇಕಾಗಿದ್ದು, ಕಮಿಷನರ್ ಅದಕ್ಕೆ ಒಂದು ಲೆಟರ್ ತಂದು ಕೊಡು ಅಂತ. ಸೊ ಅದನ್ನೊಂದು ಪ್ರೆಸೆಂಟ್ ಮಾಡಿದಾಗ I will get one clear picture regarding your sites. ಈ ಖಾತಾ ನಿಮಗೆ ಆ ಪ್ರಾಬ್ಲಮ್ ಇದೆಯಲ್ಲ, ಸೈಟ್ಸ್ದು ಪ್ರಾಬ್ಲಮ್ ಇದೆಯಲ್ಲ ನಿಮಗೆ, ಈ ನಿಮ್ಮ ಹೆಸರಿಗೆ ಇನ್ನೂ ಖಾತಾ ಮಾಡಿಕೊಡ್ತಾ ಇಲ್ಲ. ಹಾಂ, ಅದೇ ಯಾರಿಗೂ ಮಾಡಿಕೊಟ್ಟಿಲ್ಲ. This is the issue, this is the issue. So ಅದನ್ನು ಒಂದು ಈ ಸತಿ ನಾನು ಇದು ಹೋದಾಗ ಮಾಡಿಕೊಡ್ತೀನಿ. ಅಲ್ಲಿ ಹೋದಾಗ ನಮ್ಮ ಲಾಯರ್ ಸಾಹೇಬರು ಏನು ಕೊಡ್ತಾರೋ, because whatever he told me, ಇವಾಗ ಏನು ಸ್ಪೀಚಲ್ಲಿ ಹೇಳಿದ್ರು, ಈ dates according to this High Court ಮತ್ತೆ ಅಪೀಲ್ಗೆ ಹೋದಾಗ they are not going with the law, they are going against the law ಅಂತ ನೀವು ಏನು ಹೇಳಿದ್ರು. So regarding those points also, that time I meet the secretary as well as the minister. ಅದನ್ನು ನಾನು ಮಾಡೋಕ್ಕೆ ಸಿದ್ಧವಾಗಿದ್ದೀನಿ. ಬಟ್ ನನಗೆ ನಾನು ಒಂದು ಹೇಳೋಕ್ಕೆ ಏನು ಇಷ್ಟಪಡ್ತೀನಿ ಅಂದರೆ, ನಿಮಗೆ ಏನು ಈ 14-15 ಅಸೋಸಿಯೇಷನ್ಸ್ ಇದೆಯೋ, get it under one umbrella. ಇವಾಗ ನೀವು ಇಲ್ಲಿದ್ದೀರಾ, ನೀವು ನನ್ನ ಹತ್ರ ಮಾತಾಡ್ತೀರಾ, ಡೆಲ್ಲಿಯಲ್ಲಿ ಒಂದು ರೆಪ್ರೆಸೆಂಟೇಷನ್ ಹೋಗಿರುತ್ತೆ, ಅಲ್ಲಿ ಸೆಕ್ರೆಟರಿ ರೆಪ್ರೆಸೆಂಟೇಷನ್ ಕೊಟ್ಟರೆ ಇನ್ನೊಂದು ನಿಮ್ಮದೇ ಅಸೋಸಿಯೇಷನ್ ಹೋಗಿ ಇನ್ನೂ ಒಂದಲ್ಲಿ ಕೊಟ್ಟಿರುತ್ತೆ ಒಂದು representation. So even they are getting confused. ಅರ್ಥ ಆಯ್ತಾ? ಇವಾಗ ನಾನು ಹೋಗಿ ಸೆಕ್ರೆಟರಿ ಮಾತಾಡ್ತೀನಿ, ಅದ್ರ ಜೊತೆ ನಾನು ಅವ್ರು ಇನ್ನೊಬ್ರು ಹೋಗಿ ನಾನು BGML association, even we are part of case, even we have won the case, so according to that you please do ಅಂತ ಹೇಳಿದಾಗ, ಇವಾಗ ಯಾರಾದರೂ ಸ್ಟೂಡೆಂಟ್ಗೆ ಒಂದು ಕ್ವಶನ್ ಪೇಪರ್ ಕೊಟ್ಟರೆ ಆನ್ಸರ್ ಮಾಡ್ಬೋದು, ಮೂರು ಕ್ವಶನ್ ಪೇಪರ್ ಕೊಟ್ಟು, so that is what the problem is happening. ಇವಾಗ ನಿಮ್ಗೆ ಅರ್ಥ ಆಗಿರ್ಬೋದು, this is what is happening with the mines secretary and with the mines minister also. So please get everyone under one umbrella and give one representation. ಅರ್ಥ ಆಯ್ತಾ ಸರ್? ಅಲ್ಲ, this is what is happening there. So even I can't do anything, even I can't go and tell him, no, whatever I am saying is right ಅಂತ, because he has to take everyone's representation, he has to go through it. When I am telling A plus B is C, other person is telling A plus C is C.
So ಹಿಂಗೆ ಕ್ವಶನ್ ಹಿಂಗೆ ಕನ್ಫ್ಯೂಸ್ ಆಗಿ ಕೂತ್ಕೊಳ್ತಾ ಇದೆ. So I think you have to sort out that problem. I think there are 3-4 associations which are still active and doing all these things. If you set right those things and give me again in March, one more session is there from March 10th to April 4th, at least by that time, because I think last time there was a meeting, I think there were 1-2 months back there was some issue which happened. And again there was a meeting which happened amongst the BGM employees. Then suddenly they told, who is MP, he cannot do anything ಅಂತ ಏನೋ ಒಂದು ಸ್ಪೀಚು ಮಾಡಿದ್ರೆ ಯಾರೋ. So I am not against that or what. Maybe he is thinking the MP cannot do, but MP is the person at least who can go talk to the minister, can go talk to the secretary. At least use me for that. ಅಷ್ಟಾದರೂ ಯೂಸ್ ಮಾಡ್ಕೊಳ್ಳಿ ನನ್ನ ಬೇಕಾದರೆ. ನಾನೇನು ಮಾಡೋಕ್ಕಾಗಲ್ಲ ಅಂತ ನೀವು ಅಂದ್ಕೊಂಡಿರ್ಬೋದು, but I am the person who can go talk to the minister and talk to the secretary without any problems. So ನೀವು ಸೆಟ್ರೇಟ್ ಮಾಡಿಕೊಂಡು ಬಂದ ಮೇಲೆ ನಾನು ಏನಾದರೂ ಮಾಡ್ಬೋದು. But before that, during this sessions between January 31st to February 13th, I will go talk to the minister and give this representation again, whatever you people have given me. And if there is a chance, if any of you, say doctor and lawyer, if both of you can come, I can take an appointment with the secretary and I'll take.